ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಧರ್ಮನಿರಪೇಕ್ಷ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ಥಾನಮಾನ ಮತ್ತು ಅವಕಾಶಗಳ ಸಮತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ, ಭ್ರಾತೃತ್ವದಕ್ಕಾಗಿ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ 1949ನೇ ಇಸವಿಯ ನವೆಂಬರ್ ತಿಂಗಳ 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ. ಜೈ ಭೀಮ್, ಜೈ ಸಂವಿಧಾನ್, ಜೈ ಸಂವಿಧಾನ್.
ಕೊಟ್ಟಿಲ್ಲ ಸಾಹೇಬ್ರಿಗೆ, ಸಾಹೇಬ್ರಿಗೆ. ಬಿಜಾಪುರದಿಂದ ಬಂದಿದ್ದೀರಿ, ನಮ್ಮ ಇದೇನು ರಾಯಚೂರಿಂದ, ಮೈಸೂರು, ರಾಮನಗರ ಜಿಲ್ಲೆಯಿಂದ ಕೂಡ ಬಂದಿದ್ದೀರಿ.
ಅನುಷ್ಠಾನ ಮಾಡ್ತಾ ಇದ್ದೀರಾ?
ಸೀರಿಯಸ್ ಆಗಿ ಇದನ್ನು ಗಮನಿಸಬೇಕು. ಸಮಯ ಕಡಿಮೆ ಇರೋದರಿಂದ ನಾನು ಹೆಚ್ಚು ವಿವರಗಳಿಗೆ ಹೋಗೋದಿಲ್ಲ. ಇನ್ನೂ ಅನೇಕ ಜನ ಮಹನೀಯರು ಮಾತಾಡಬೇಕಾಗಿದೆ. ಇದೆಲ್ಲವನ್ನು ಗಮನದಲ್ಲಿ ಇಟ್ಕೊಂಡು ನೆರೇಷನ್ ಅನ್ನ ಕಡಿಮೆ ಮಾಡ್ತೀನಿ. ಸಾಧ್ಯವಾದಷ್ಟು ಈ ಮೊಬೈಲ್ ಲ್ಯಾಂಗ್ವೇಜ್ ಅಂತೀವಲ್ಲ, ಅದನ್ನು ಬಳಕೆ ಮಾಡಿ ನನ್ನ ಪ್ರೆಸೆಂಟೇಷನ್ ಕೊಡ್ತೀನಿ.
ಆತ್ಮೀಯ ಅರ್ಥ ಮಾಡಿಕೊಳ್ಳದೆ ಭಾರತದ ಸಂವಿಧಾನ, ಬೇ ಆಫ್ ಬೆಂಗಾಲು, ಈ ಕಡೆ ಅರೇಬಿಯಾ ಸಮುದ್ರ, ಮಧ್ಯದಲ್ಲಿ ವಿಂಧ್ಯ ಪರ್ವತಗಳು, ಇದು ಭಾರತ ಅಂತ. ನಿಮ್ಮ ಮೇಷ್ಟ್ರು ಏನಾದ್ರೂ ಜಾಸ್ತಿ ಹೇಳ್ಕೊಟ್ಟಿದ್ದಾರ ತಮ್ಮ? ಇದ್ರೆ ಸಾಕು. ನೋಡಿ, 3 ನಿಮಿಷದಲ್ಲಿ ನಿಮ್ ಕ್ಲಾಕ್ ಅನ್ನ ನೋಟ್ ಮಾಡ್ಕೊಳ್ಳಿ, ಆನ್ ಮಾಡ್ಕೊಳ್ಳಿ. ನಮ್ಮ ಭಾರತ ದೇಶದ ಚರಿತ್ರೆಯನ್ನ ನಿಮ್ಗೆ ತಿಳಿಸ್ತೀನಿ. ಭಾರತ ದೇಶದ ಚರಿತ್ರೆಯನ್ನ ನಿಮ್ಮಂತ ನಮ್ಮಂತ ಸಾಧಾರಣ ಜನರಿಗೆ ಸುಲಭವಾಗಿ ಅರ್ಥ ಆಗಲಿ ಅಂತ 3 ಭಾಗ ಮಾಡಿದ್ದಾರೆ. ಕುಶಾನ್ರು, ಗುಪ್ತ, ಹಂಗಿದ್ರೆ ಮಧ್ಯಕಾಲೀನ ಭಾರತ, ನಾವು ಮಿಡೈವಲ್ ಇಂಡಿಯನ್, ಟರ್ಕಿಯನ್ರು, ಕಿಲ್ರು, ಮೊಘಲ್. ನಮ್ಮ ದೇಶದಲ್ಲಿ ನಾವು ಪ್ರಮುಖ ಬ್ರಿಟಿಷರು 47ರಲ್ಲಿ ಸ್ವಾತಂತ್ರ್ಯ ಬಂತು. ಬೇರೆ ಬೇರೆ ಭಾಷೆಗಳ ಭಾಷಾ ಈ ರೀತಿ ಬೇರೆ ಬೇರೆ ಬಗ್ಗೆ ದಲಿತ ಸಂಘಗಳ ಒಕ್ಕೂಟ ಒಂದು ಸಂವಾದದ ಕಾರ್ಯಕ್ರಮವನ್ನು ಇವತ್ತು ಏರ್ಪಡಿಸಿದೆ. ರಾಜ್ಯದ ಬೇರೆ ಬೇರೆ ಕಡೆಗಿಂದ ಪ್ರತಿನಿಧಿಗಳು ಬಂದಿದ್ದಾರೆ. ಅವರೆಲ್ಲರೂ ನನ್ನ ಮಾತನ್ನೂ ಕೇಳಿದರು, ನನ್ನ ಜೊತೆ ಒಂದು ಸಂವಾದನ ಮಾಡಿದರು. ಭಾಳ ಸಂತೋಷ ಆಗಿದೆ ನನಗೆ. ಇಂಥ ಕಾರ್ಯಕ್ರಮಗಳಲ್ಲೂ ರಾಜ್ಯದ ಮೂಲೆ ಮೂಲೆಗಳಲ್ಲಿ ನಡೀಬೇಕಾಗಿದೆ, ದಿನನಿತ್ಯ ನಡೀಬೇಕಾಗಿದೆ, ಎಲ್ಲ ವರ್ಗದವರನ್ನು ತಲುಪಬೇಕಾಗಿದೆ. ನಮ್ಮ ಸಂವಿಧಾನವನ್ನು ಅರ್ಥ ಮಾಡಿಕೊಂಡು ಅದರಂತೆ ನಾವು ಬದುಕಿದರೆ ನಮ್ಮ ಸಮಸ್ಯೆಗಳನ್ನು ನಾವು ಪರಿಹಾರ ಮಾಡ್ಕೋಬೋದು, ಸವಾಲುಗಳನ್ನು ಹಿಮ್ಮೆಟ್ಟಿಸ್ಬೋದು, ಭವ್ಯ ಭಾರತನ ನಿರ್ಮಾಣ ಮಾಡ್ಬೋದು.
ಸಮಪಾಲು ಸರ್ವರಿಗೂ ಸಮಬಾಳು ಎನ್ನುವಂಥದ್ದು ಸಂವಿಧಾನದ ಆಶಯ. ಸಂವಿಧಾನ ಜಾರಿಯಾಗಿ 74 ವರ್ಷ ಕಳೆದಿದ್ರು ಕೂಡ ಇನ್ನೂ ಈ ದೇಶದಲ್ಲಿ ಹಣಬಲ, ತೋಳ್ಬಲ, ಜಾತಿ ಬಲ, ಇತ್ತೀಚೆಗೆ ಧರ್ಮದ ಅಮಲು ಸೇರ್ಕೊಂಡು ಬಡವ ಬಡವ ಆಗ್ತಾನೆ ಇದ್ದಾನೆ, ಉಳ್ಳವನು ಮಾತ್ರ ಅವನಿಗೆಲ್ಲ ಸೌಕರ್ಯಗಳು ಸಿಗ್ತಾ ಇದ್ದಾವೆ. ಬಡವರ ಮೇಲೆ ನಿರಂತರವಾಗಿ ದೌರ್ಜನ್ಯಗಳು, ದಬ್ಬಾಳಿಕೆಗಳು ನಡೀತಾನೆ ಇದ್ದಾವೆ. ಕಾನೂನನ್ನ ಜಾರಿ ಮಾಡೋ ಜಾಗದಲ್ಲಿ ಜಾತಿವಾದಿಗಳು, ಮನುವಾದಿಗಳು ಹೋಗಿ ಕುತ್ಕೋತಾ ಇದ್ದಾರೆ. ಮತ್ತು ನಾನೂ ಕೂಡ ದಲಿತ ಅಂತ ಹೇಳುವಂಥ ಸರ್ಕಾರ ಅಧಿಕಾರಕ್ಕೆ ಬಂದರೂ ಕೂಡ SC SP TSP amount misuse ಆಗ್ತಾ ಇದೆ, PTSL act misuse ಆಗ್ತಾ ಇದೆ. ಕಾನೂನುಗಳು ಬರೀ ದಾಖಲಾತಿಗಳು ಮಾತ್ರ ಕಾನೂನು ಇದೆ. ಇದಕ್ಕೆ ಕಾರಣ ಏನು? ನಮ್ಮ ಜನಸಾಮಾನ್ಯರು ಕಾನೂನು ಸಿಗೋದು ಯಾವಾಗ? ಸಂವಿಧಾನದ ಜಾರಿ ವಿಚಾರದಲ್ಲಿ ಜನಸಾಮಾನ್ಯರು ಯಾವ ರೀತಿ ಸ್ಪಂದಿಸ್ಕೋಬೇಕಾಗಿತ್ತು, ಸಂವಿಧಾನವನ್ನು ಯಾವ ರೀತಿ ಪಡ್ಕೋಬೇಕಾಗಿತ್ತು ಅನ್ನೋದ್ರ ಬಗ್ಗೆ ಇವತ್ತಿಲ್ಲಿ ಒಂದು ಸಂವಾದ ಕಾರ್ಯಕ್ರಮವನ್ನ ಕರ್ನಾಟಕ ದಲಿತ ಸಂಘಟನಾ ಒಕ್ಕೂಟದ ವತಿಯಿಂದ ಆಯೋಜನೆ ಮಾಡಿದ್ವಿ. ನಮ್ಮ ಉದ್ದೇಶ ಇಷ್ಟೇ ಆಗಿತ್ತು. ಹೆಚ್ಚೆಚ್ಚಾಗಿ ಮಹಿಳೆಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ, ಅವ್ರ ಪ್ರಶ್ನೆಗಳನ್ನ ಕೇಳಬೇಕಾಗಿತ್ತು, ವಿದ್ಯಾರ್ಥಿಗಳ ಪ್ರಶ್ನೆಗಳನ್ನ ಕೇಳಬೇಕಾಗಿತ್ತು, ಅನೇಕ ಜನ ವಕೀಲರು ಬಂದಿದ್ದಾರೆ, ಅವ್ರ ಪ್ರಶ್ನೆಗಳನ್ನ ಕೇಳಬೇಕಾಗಿತ್ತು, ಕೇಳಿದ್ದಾರೆ.
ಜನಸಾಮಾನ್ಯರಿಗೂ ಕೂಡ ಸಂವಿಧಾನ ಅರ್ಥ ಆಗಬೇಕು. ಇವತ್ತು ಒಬ್ಬೊಬ್ಬರು ಒಂದೊಂದು ಧರ್ಮದ ಮೇಲೆ ರಾಜಕಾರಣಗಳನ್ನ ಮಾಡ್ತಾ ಇದ್ದಾರೆ, ಧರ್ಮದ ಮೇಲೆ ದೇಶವನ್ನ ಕಟ್ಟಲಿಕ್ಕೆ ಹೊಟ್ಟಿದ್ದಾರೆ. ಧರ್ಮದ ಮೇಲೆ ದೇಶ ಕಟ್ಟಲಿಕ್ಕೆ ಆಗಲ್ಲ. ನಾವು ಏನಾದರೂ ದೇಶ ಕಟ್ಟಬೇಕಾದ್ರೆ, ಪ್ರಬುದ್ಧ ಭಾರತ ನಿರ್ಮಾಣ ಆಗಬೇಕಾದ್ರೆ, ಸಮ ಸಮಾಜ ನಿರ್ಮಾಣ ಆಗಬೇಕಾದ್ರೆ, ಸಾಮಾಜಿಕ ನ್ಯಾಯ ಸಿಗಬೇಕಾದ್ರೆ ಅದು ಸಂವಿಧಾನದ ಅಡಿಯಲ್ಲಿ ಮಾತ್ರ ಸಾಧ್ಯ, ಸಂವಿಧಾನದ ಆಶಯಗಳಿಂದ ಮಾತ್ರ ಸಾಧ್ಯ. ಸಂವಿಧಾನ ಉಳಿದ್ರೆ ದೇಶ ಉಳಿತೈತೆ. ಸಂವಿಧಾನವನ್ನು ಅರ್ಥಕೊಂಡ್ರೆ ನಮ್ಮನ್ನು ನಾವು ರಕ್ಷಣೆ ಮಾಡ್ಕೋತೀವಿ. ಸಂವಿಧಾನ ಉಳಿಬೇಕು ಅನ್ನೋ ಕಾರಣಕ್ಕೆ ಇವತ್ತು ಸಂವಾದ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿದ್ದೀವಿ.